Ravinandan ಅವರೇ, ಕಳೆದ ಸಂಚಿಕೆಯಲ್ಲಿ ನಿಮ್ಮ ಈ ಸಿನಿಮಾ ಪ್ರದರ್ಶನ ಹಾಗೂ ವಿತರಣಾ ಕ್ಷೇತ್ರಕ್ಕೆ ನೀವು ಬಂದಿದ್ದು, ಅಲ್ಲಾದಂಥ ಅನುಭವಗಳು ಇದನ್ನೆಲ್ಲ ಮಾತಾಡ್ತಾ ಇದ್ದು, ಮಧ್ಯದಲ್ಲಿ ನೀವು ಮ ಹೋಟೆಲ್ ಉದ್ಯಮದ ಬಗ್ಗೆ ಕೂಡ ಬಂತು.
ಹೇಳಿ ಸರ್.
ಎರಡೂ ಕ್ಷೇತ್ರಗಳ ಬಗ್ಗೆ ಸಂಚಿಕೆ ಒಂದು ರೀತಿಯಲ್ಲಿ ಅಪೂರ್ಣವಾಗಿದೆ. ಈಗ ಮತ್ತೆ ಅದನ್ನ ಮುಂದುವರಿಸ್ಕೊಂಡು ಹೋಗೋಣ. ಈ ಡಿಸ್ಟ್ರಿಬ್ಯೂಷನ್ ಆ್ಯಂಡ್ ಎಕ್ಸಿಬಿಷನ್ ಎರಡರ ಒಂದು ಕ್ಷೇತ್ರಕ್ಕೆ ನೀವು ಬಂದ್ರಲ್ಲ, ಬರಬೇಕಾದ್ರೆ ನೀವು ಏನು ಸಿದ್ಧತೆ ಮಾಡಿಕೊಂಡ್ರಿ?
ಹಾಂ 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 ನಾನು ಯಾವುದೇ ಒಂದು ತುಂಬ ವೃತ್ತಿಗಳನ್ನ ಬದಲಾವಣೆ ಮಾಡಿದ್ದೀನಿ, ತುಂಬ ಕೆ ಬೇರೆಯವ್ರ ಹತ್ರ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ
ಪೇಪರು, ಹಾಲು, ಬಟ್ಟೆ ಅಂಗಡಿ, medical shop, airport car driver, auto, tea ಅಂಗಡಿ, ಹೋಟೆಲ್ಲು, ಈ ಥರ ತುಂಬ ಬಿಸ್ನೆಸ್ಗಳು ಕೆಲಸಗಳನ್ನ ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಬಟ್ಟು ನಾನು ಯಾವುದೇ ಒಂದು ಕೆಲಸಕ್ಕೆ ಹೊರಳಕ್ಕೆ ಮುಂಚೆ ಸ್ವಲ್ಪ ಅಧ್ಯಯನ ಮಾಡ್ತೀನಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಒಂದು ಎರಡು ತಿಂಗಳು ಮೂರು ತಿಂಗಳು ಗ್ಯಾಪ್ ಕೊಡ್ತೀನಿ ನಾನು. ಈಗ ಈಗ ಮಾಡ್ತಾ ಇರೋ ಉದ್ಯಮ ಏಕತಾನತೆ ಆಯಿತಾ, ಹೊಸ್ತನ ಇಲ್ವಾ, ಹಣ ಬಂದರೂ ಕೂಡ ಏನೋ ಅಲ್ಲಿ ನಂಗೆ ಸಂತೋಷ ಸಿಗ್ತಾ ಇಲ್ವಾ ಅನ್ನೋದನ್ನು ಆತ್ಮತೃಪ್ತಿ ಬೇಕು ಮೇಯ್ನು ಮನುಷ್ಯನಿಗೆ.
ಹ್ಞೂ ಹ್ಞೂ ಆತ್ಮತೃಪ್ತಿ ಇದೆಯಾ? ಹ್ಞೂ ಹ್ಞೂ
ಹಣ ಒಂದೇ ಅಲ್ಲ, ನಾವು ಮಾ ಆತ್ಮತೃಪ್ತಿ ಇರಬೇಕು, ಆ ಕೆಲಸ ನಮ್ಗೆ ಸಂತೋಷ ಕೊಡಬೇಕು.
ಹೌದು.
ಆದರೆ ಹಣ ಬಂದರೂ ಏಕತಾನತೆ ಅಂದರೆ ಅದು ಕೆಲಸನ ಬಿಟ್ಬಿಡ್ತೀನಿ.
ಹ್ಞೂ
ಸೊ ನನಗೆ ಹೋಟೆಲ್ನಲ್ಲಿ ಏಕತಾನತೆ ಇತ್ತು. ಬೆಳಗ್ಗೆ ಎದ್ದರೆ ಇಡ್ಲಿ ಕಟ್ಟು, ಪೂರಿ ಕಟ್ಟು, ಪಲಾವ್ ಕಟ್ಟು, ಚಿತ್ರಾನ್ನ ಕಟ್ಟು, ಇದು ಏಕತಾನತೆ ಆಗೋದು.
ಹ್ಞೂ ಹ್ಞೂ
ಎಷ್ಟು ವರ್ಷ ಅಂತ ಮಾಡಲಿ ನಾನು, ಹದಿನೆಂಟು ವರ್ಷ ಆಯಿತು.
ಹ್ಞೂ ಹ್ಞೂ
ಸರಿ, ಚಿತ್ರರಂಗಕ್ಕೆ ಧುಮುಕ್ಬೇಕು ಅಂತ ಡಿಸೈಡ್ ಮಾಡಿದಾಗ ಯಾವ ಕ್ಷೇತ್ರ ಅಂತ ಸೆಲೆಕ್ಟ್ ಮಾಡಿಕೊಂಡೆ.
ಹ್ಞೂ
ಕಲಾವಿದನಾಗಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಅಂತ ಅಂದಾಗ ಅದು ಅಲ್ಲೂ ಕೂಡ ಸುಮಾರು ಸಲ ಪ್ರಯತ್ನ ಪಟ್ಟೆ, ಅದೇ ನನಗೆ ಒಲಿಲಿಲ್ಲ ಕ್ಷೇತ್ರ ಅಭಿನಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ಅಂದ್ಬಿಟ್ಟು ವಿತರಣಾ ವಲಯಕ್ಕೆ ಹೋಗಬೇಕು ಅಂತಂದರೆ ಏನು ಸ್ಟಡಿ ಮಾಡಬೇಕು, ಏನಂದರೆ ಏನೂ ಗೊತ್ತಿಲ್ಲ. ಅವಾಗ ನಾನೇನು ಮಾಡಿದೆ, ಸ್ವಲ್ಪ ನಮ್ಮ ಹಳೆಯ ವಿತರಕರದು ಇತಿಹಾಸಗಳೆಲ್ಲ ಕೆದಕ್ತೆ.
ಹ್ಞೂ
ಅವ್ರದ್ದೆಲ್ಲ ಸ ನಂದು ಅದೊಂದು ಹವ್ಯಾಸ ಇತ್ತು, ಯಾವುದೇ ಚಿತ್ರರಂಗದ ತಂತ್ರಜ್ಞರು ಕಲಾವಿದರದ್ದು ಇತಿಹಾಸನ ಸಂಗ್ರಹ ಮಾಡೋದು.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ನಮ್ಮ ವೀರಸ್ವಾಮಿ ಅವ್ರದ್ದು, ಡಿ ರಾಮಾನಾಯ್ಡು, ನಮ್ಮ ಕೆ ಸಿ ಎನ್ ಚಂದ್ರಶೇಖರ್ ಅವ್ರದ್ದು, ಕೆ ಸಿ ಎನ್ ಗೌಡ್ರದು, ನಮ್ಮ ಮಣಿರತ್ನಂ ತಂದೆ
ಹ್ಞೂ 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 ರತ್ನಮಯ್ಯರ್ ಹ್ಞೂ
ರತ್ನಮ್ಮಯ್ಯರು ಅವ್ರದ್ದು ವೀನಸ್ ಪಿಕ್ಚರ್ಸ್ ಅಂತ ಒಬ್ಬ ವಿತರಣಾ ವಲಯ ಇತ್ತು ಗಾಂಧಿನಗರದಲ್ಲಿ, ಭಾಳ ಹಳಬ್ರು ಅವರು.
ಹೌದು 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 ಹೌದು. ಹ್ಞೂ
ಆಮೇಲೆ ಡಿ ರಾಮಾನಾಯ್ಡು ಮತ್ತು ರಾಮೋಜಿರಾವು, ಇವ್ರದ್ದೆಲ್ಲ ಸಂದರ್ಶನಗಳೆಲ್ಲನೂ ಒಂದು ಎರಡು ಮೂರು ತಿಂಗಳು ಸ್ಟಡಿ ಮಾಡಿದೆ.
ರಾಮೋಜಿರಾವ್. ಹ್ಞೂ
ಮೂಲ ಹೆಂಗೆ ಇವರು ಹೆಂಗೆ ಇದಾದರು, ನಮಗೆ ನಮಗೊಂದು ಸ್ವಲ್ಪ ಏನಾದ್ರು ಸ್ಫೂರ್ತಿ ಸಿಗ್ಬೋದಾ ಅಂದಾಗ ವಿತರಣಾ ವಲಯ ನನಗೆ ಬೆಸ್ಟ್ ಅನ್ನಿಸ್ತು.
ಹ್ಞೂ
ಇವು ಸಂದರ್ಶನಗಳೇ ನೋಡಿದಾಗ ನಾನು ವಿತರಕ ಆಗಬಲ್ಲೆ ಅಂತ ನನಗೆ ಕಾನ್ಫಿಡೆಂಟ್ ಮಾಡ್ತು.
ಹ್ಞೂ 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 ಹ್ಞೂ
ಆದರೆ ಏನೋ ಅದ್ರ ಬಗ್ಗೆ ಒಂದು ಪಾಯಿಂಟ್ ಅಂದರೆ ಏನೂ ಗೊತ್ತಿಲ್ಲ, ಪುಸ್ತಕ ಓದಿದ್ದೀನಿ ಅಷ್ಟೇ, ಪ್ರಾಕ್ಟಿಕಲ್ ಆಗಿಲ್ವಲ್ಲ.
ಹ್ಞೂ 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 ಹಾಂ
ಅದಕ್ಕೆ ನಾನೇನು ಮಾಡಿದೆ, ಒಂದು ಟೂ ವೀಲರ್ ತೊಗೊಂಡು ನಾನು ಯಾವಾಗ ಈಗ ಆರು ವಲಯ ಇದೆ ವಿತರಣಾ ವಲಯದಲ್ಲಿ, B K T, M M C H, Chitradurga, Mangaluru, ಈ ಕಾರವಾರ, ಈ ಥರ ಒಂದು ಆರು ಇದೆ.
ಹ್ಞೂ ಹ್ಞೂ
ಇದು ನನ್ನ ಉತ್ತರ Karnataka ಈ ಥರ ಎಲ್ಲ ಇದೆ, ದಾವಣಗೆರೆ ಈ ಥರ ಎಲ್ಲ ಇದೆ.
ಉತ್ತರ Karnataka.
ಇದರಲ್ಲಿ ನಾನು ನನಗಿಷ್ಟವಾದ ಇದನ್ನು ಎಮ್ ಎಮ್ ಸಿ ಎಚ್ ಅಂತ ಸೆಲೆಕ್ಟ್ ಮಾಡಿಕೊಂಡೆ. ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ನಮ್ಮ ಸರೌಂಡಿಂಗ್ಗೆ ನಾನು ಅಲ್ಲಿ ಅಧ್ಯಯನ ಮಾಡಬೇಕು ಅಂತ.
ನಿಮ್ಮ ಪರಿಚಿತ ವಲಯ. ಹ್ಞೂ ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಈ ಥರ ಪ್ರತಿಯೊಂದು ಊರಿಗೆ ಹೋಗಿ ಆ ಊರಲ್ಲಿರೋ ಅಂಥ ಒಂದು ಥಿಯೇಟ್ರು ಮಾಲೀಕರನ್ನ ಕಾಂಟ್ಯಾಕ್ಟ್ ಮಾಡೋದು, ಬಾ ಅಲ್ಲಿದ್ದು ಬಾಡಿಗೆ ಎಷ್ಟು ತಿಳ್ಕೊಳ್ಳೋದು, ಆಮೇಲೆ ಅಲ್ಲಿರೋ ಮ್ಯಾನೇಜರ್ನ ನಂಬರ್ ತೊಗೊಳ್ಳೋದು, ಟಿ ನರಸೀಪುರ, ಮೈಸೂರು ಮಾಡಿ ಎಲ್ಲ ತಿರುಗಿ ತಿರುಗಿ ಒಂದು ಮೂರು ತಿಂಗಳು ಸ್ಟಡಿ ಮಾಡಿ ಒಂದು ಡೈರಿ ಬರೆದೆ.
ಹ್ಞೂ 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 ಟೂ ವೀಲರಲ್ಲೇ ಸುತ್ತಿದ್ರಿ?
ಹೌದೌದು, ಟೂ ವೀಲರೆಲ್ಲ ಸುತ್ತದೆ. ಟೂ ವೀಲರೇ ಈಸಿ ನಿಮಗೆ.
ಹಾಂ ಹಾಂ ಎಲ್ಲ ನೋಟ್ ಮಾಡಿಕೊಡ್ರಿ.
ಎಲ್ಲ ನೋಟ್ ಮಾಡಿ ಒಂದು ಡೈರಿ ಬರೆದೆ, ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಥಿಯೇಟ್ರ್ ಇದೆ, ಮಾಲೀಕರು ಯಾರು, ಈಗ ಆ ಮಾಲೀಕರು ಯಾಕೆ ನಡೆಸೋಕ್ಕಾಗದೆ, ಎಲ್ಲ ಮಾಲೀಕರು ಯಾರು ನೈಂಟಿ ಪರ್ಸೆಂಟ್ ನಡೆಸಲ್ಲ, ಎಲ್ಲ ಗುತ್ತಿಗೆದಾರರು ಕೊಟ್ಬಿಟ್ಟಿರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಇದು ಯಾರು ಅಂತಂದರೆ ಇಲ್ಲಿ ನಮ್ಮ ಗಾಂಧಿನಗರದಲ್ಲಿ ಕೆ ಸಿ ಎನ್ ಚ ಚಂದ್ರಶೇಖರ್ ಅವರ, ಕೆ ಸಿ ಎನ್ ನಮ್ಮ ಮೋಹನ್, ನಮ್ಮ ಕೆ ಸಿ ಎನ್ ಕುಮಾರ್, ಈ ಥರ ಕೆಲವ್ರದ್ದು ಒಡೆತನದಲ್ಲಿದೆ.
ಹ್ಞೂ ಹ್ಞೂ
ಸುಮಾರು ಥಿಯೇಟ್ರುಗಳೆಲ್ಲ ಅವ್ರ ಒಡೆತನದಲ್ಲಿ ಅವ್ರ ಗುತ್ತಿಗೆನಲ್ಲಿ ಇದೆ.
ಹ್ಞೂ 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 ಹ್ಞೂ
ಅದು ಇಲ್ಲದೆ ಇರೋವಂಥ ಥಿಯೇಟ್ರುಗಳನ್ನ ಯಾವಾಗ ನಾನು ಮಾಡಬಹುದಾ ಅಂತ ಸೆಲೆಕ್ಟ್ ಮಾಡಿ ಎಲ್ಲ ಸ್ಟಡಿ ಮಾಡಿದೆ.
ಹ್ಞೂ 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 ಹ್ಞೂ
ಆ ಥಿಯೇಟ್ರ್ ಮ್ಯಾನೇಜರ್ ಯಾರು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಏನು, ಎಲ್ಲ ಒಂದು ಡೈರಿ ಬರ್ಕೊಂಡು ಮೈಸೂರು, ಮಂಡ್ಯ, ಚಾಮರಾಜನಗರ ಎಲ್ಲ ಸ್ಟಡಿ ಮಾಡಿ ಬಾಡಿಗೆ ಎಷ್ಟು,
ವಾರಕ್ಕೆ ಬಾಡಿಗೆ ಎಷ್ಟು, ಹ್ಞೂ ಎಷ್ಟು ಸೀಟ್ಗಳಿದೆ, ಹ್ಞೂ ಏನು ಸಂಪಾದನೆ ಆಗ್ಬೋದು ಅಲ್ಲಿಂದ?
ಎಷ್ಟು ಸೀಟ್ ಇದೆ, ಆಗ ಆಲ್ರೆಡಿ ಯಾವ್ಯಾವ ಕಲಾವಿದ್ರದ್ದು ಮಾರ್ಕೆಟಿಂಗಿಂದ ಎಷ್ಟೆಷ್ಟು ಪರ್ಚೇಸ್ ಮಾಡ್ತಾ ಇದ್ದಾರೆ, ಯಾವ್ಯಾವ ಹೀರೋದು ಎಷ್ಟೆಷ್ಟು ರೇಟ್ಗೆ ಈ ಈ ಥಿಯೇಟ್ರಿಗೆ ಪರ್ಚೇಸ್ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ಕಂಡುಹಿಡ್ಕೋಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ Darshan ಗೆ ಒಂದು ರೇಟ್ ಇರುತ್ತೆ ಒಂದು ಬಾಕ್ಸಲ್ಲಿ, ಒಂದು ಬಾಕ್ಸು ಆಗಾರೆಲ್ಲ ರೀಲ್ ಕಾಲ್ ಆವಾಗ ಒಂದು ಬಾಕ್ಸ್ ಒಂದು ಈಗ ಒಂದು ಥಿಯೇಟ್ರಿಗೆ ಒಂದು ಮೂರು ಲಕ್ಷ ಒಂದು ಬಾಕ್ಸು, Darshan ಗೆ ಒಂದು ರೇಟು, ಇನ್ನೊಂದು ಶಿವರಾಜ್ ಕುಮಾರ್ಗೆ ಒಂದು ರೇಟು, ಒಬ್ಬೊಬ್ಬ ಕಲಾವಿದರು ಒಂದೊಂದು ರೇಟ್ ಇಟ್ಕೊಂಡಿರ್ತಾರೆ ಪ್ರದರ್ಶಕರು.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆ ಯಾಕ್ರಿ ಈಗ ಅಂತೇಳಿ ಮ್ಯಾನೇಜರ್ ಹತ್ರ ನಾವು ಸಂದರ್ಶನ ಮಾಡಿದ್ರೆ, ಸರಿ ಕಲೆಕ್ಷನ್ ಮೇಲೆ ಡಿಪೆಂಡು, ಈ ಹೀರೋಗೆ ಇಷ್ಟು ಬೇಗ ಇಷ್ಟು ಕಲೆಕ್ಷನ್ ಆಗುತ್ತೆ, ಈ ಹೀರೋ ತಗೊಂಡ್ರೆ ಇಷ್ಟೇ ಕಲೀದು ಇಷ್ಟೇ ಕಲೆಕ್ಷನ್ ಆಗೋದು, ಆ ಥರದ ಅವ್ರದ್ದೇನೋ ಒಂದು ಲೆಕ್ಕಾಚಾರಗಳು ಇವೆಲ್ಲ ನನಗೆ ಅಷ್ಟು ಅರ್ಥ ಆಗ್ತಿರಲಿಲ್ಲ.
ಹ್ಞೂ
ಅಧ್ಯಯನ ಮಾಡಿದ್ಮೇಲೆ ಶುರುವಾದ್ಮೇಲೆ ನನಗೆ ಅರ್ಥ ಆಗಿ ಸ್ಟಾರ್ಟ್ ಆಯಿತು. ಸೊ ನಾನು ಅವಾಗ ನಮ್ಮ ಇಂದಿರಾನಗರ ಬನ್ನೂರಲ್ಲಿರೋ ಇಂದಿರಾ ಮತ್ತು ಚಾಮರಾಜನಗರದಲ್ಲಿರೋ ರಾಘವೇಂದ್ರ ಅನ್ನೋ ಒಂದು ಎರಡು ಥಿಯೇಟ್ರುಗಳನ್ನ ಬನ್ನೂರು ಪುಟ್ಟಸ್ವಾಮಿ ಅನ್ನೋ ಒಬ್ಬ ನಮ್ಮ ಆತ್ಮೀಯ ಸ್ನೇಹಿತರ ಜೊತೆ ಜೊತೆ ಸೇರಿಕೊಂಡು ಅವ್ರ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ಎರಡು ಥಿಯೇಟ್ರ್ ರನ್ ಮಾಡೋಕ್ಕೆ ಶುರು ಮಾಡಿದೆ ಸರ್.
ಹ್ಞೂ ಬನ್ನೂರು ಅಂದರೆ ಕುರಿಗಳಿಗೆ ಫೇಮಸ್ ಅಲ್ವಾ?
ಹೌದೌದು ಹೌದು
ಬನ್ನೂರು ಕುರಿ ಅಂತಾರೆ. ಬನ್ನೂರು ಪುಟ್ಟಸ್ವಾಮಿ ಅವ್ರ ಹೆಸರೆಲ್ಲೋ ಕೇಳಿದ್ದೀನಲ್ಲ ನಾನು.
ಸರ್. ಅವರು ನಮ್ಮ ಥರನೇ ಕನ್ನಡ ಚಿತ್ರರಂಗದಲ್ಲಿ ತುಂಬ ಆಸಕ್ತಿ ಇರ್ ಇರ್ತಕ್ಕಂಥವ್ರು, Rajkumar ಅವರ ಪಕ್ಕಾ ಅಭಿಮಾನಿಗಳವರು, ಅವ್ರು ನಮ್ಮ ಸ್ನೇಹಿತರು.
ಹೌದೌದು, ಹಾಂ, ಸಾಕಷ್ಟು ಮಾಹಿತಿ ಸಂಗ್ರಹ ಮಾಡಿದ್ದಾರೆ ಅವರು.
ಹೌದೌದು.
ಹಾಂ ಹಾಂ
ಈ ಸಮಾನ ಅಭಿರುಚಿಯವರೇ ಒಂದಾಗೋದು ಸಾಮಾನ್ಯವಾಗಿ, ಪ್ರಕೃತಿ ಒಂದು ಮಾಡ್ತಾ ಇರ್ತದೆ.
ಹ್ಞೂ <laughs> ನಿಮಗೆ ಈ ಪ್ರದರ್ಶಕರಾಗಿ ಹಾಗೂ ವಿತರಕರಾಗಿ ಕೆಲಸ ಮಾಡ್ತಿದ್ರಲ್ಲ, ಆಗ ಈ ಟ್ಯಾಕ್ಸು ಗಿಕ್ಸು ಇದ್ರ ಸಮಸ್ಯೆ ಏನಾದರೂ ಬರ್ತಾ ಇತ್ತಾ?
ಹ್ಞೂ ಬರ್ತಾಯಿತ್ತು. ಅದೆಲ್ಲ ನಮ್ಮ ಸ್ನೇಹಿತರು ನಿಭಾಯಿಸೋರು. ಹಾಂ ಹಾಂ ನನ್ನ ಕೆಲಸ ಏನಿದ್ರು ನಮ್ಮ ಸ್ನೇಹಿತರು ನನಗೆ ಏನು ಹೇಳ್ತಾ ಇತ್ತು ಅಂದರೆ, ನೀನು ಹೇಗಿದ್ರು ಮೂಲತಃ ಬೆಂಗಳೂರು ತಾನೇ ವಾಸ ಮಾಡ್ತಾ ಇರೋದು, ನಾನು ಯಾವ ಸಿನಿಮಾ ಸೆಲೆಕ್ಟ್ ಮಾಡ್ತೀನೋ ಆ ಸಿನಿಮಾ ಆಫೀಸ್ಗೆ ಹೋಗಿ, ಅದು ಚಿತ್ರ ಇಲ್ಲಿ ಬೆಂಗಳೂರು ಬೇಗ ರಿಲೀಸ್ ಆಗಿಬಿಡ್ತದೆ, ಇನ್ನು ಎಮ್ ಎಮ್ ಸಿ ಎಚ್ ಇನ್ನೂ ಕ ರೈಟ್ಗಳು ಸೇಲ್ ಆಗಿರಲ್ಲ ಇಲ್ಲಿ ಯಾವ ಥಿಯೇಟರ್ ನಡೀತಾ ಇದೆ ಆ ಸಿನಿಮಾ ನೋಡು, ಕುತ್ಕೊಂಡು ನೋಡು, ನೋಡ್ಕೊಂಡು ಬಂದಮೇಲೆ ಅದಕ್ಕೆ ಅದು ಯಾವ ಥರ ಇದೆ ಹೇಳು.
ಹ್ಞೂ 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 ಆಗಿರಲ್ಲ.
ಆಮೇಲೆ ಅದ್ರದ್ದು ಆಫೀಸ್ನ ನಾನು ಹೇಳ್ತೀನಿ ಎಲ್ಲಿದೆ ಅಂತ, ಅಲ್ಲಿ ಹೋಗ್ಬಿಟ್ಟು ನಾನು ಫೋನಲ್ಲಿ ರೇಟೆಲ್ಲ ಕುದುರಿಸಿ ಎಲ್ಲ ಮಾತಾಡಿರ್ತೀನಿ. ನೀನು ಅಡ್ವಾನ್ಸ್ ಕೊಟ್ಬಿಟ್ಟು ಆ ಅಗ್ರಿಮೆಂಟ್ ಮಾಡಿಕೊಂಡು ಅದು ಡಾಕ್ಯುಮೆಂಟ್ಸ್ ತೊಗೊಂಡು ಅದ್ರದ್ದು ಏನಿದೆ ಅದ್ರದ್ದು ಪೋಸ್ಟರು, ಡಿಸೈನು, ಅದು ಸಂಬಂಧಪಟ್ಟಿದ್ದೆಲ್ಲ ತೊಗೊಂಡು ಬನ್ನಿ, ಈ ಥರ ಕೆಲಸಗಳು ನನಗೆ ಕೊಡ್ತಾಯಿದ್ರು. ಯಾಕಂದ್ರೆ ನನಗೆ ಬೆಂಗಳೂರು ಇದ್ದಿದ್ದರಿಂದ, ಗಾಂಧಿನಗರ ಹತ್ರ ಇದ್ದಿದ್ದರಿಂದ, ರಾಕ್ಲೈನ್ ವೆಂಕಟೇಶ್ವರ ಆಫೀಸ್ಗಾಗಲಿ ಅಥವಾ ನಮ್ಮ ಗಾಂಧಿನಗರ ಇರ್ತಕ್ಕಂಥ ಡಿಸ್ಟ್ರಿಬ್ಯೂಷನ್ ಆಫೀಸ್ಗಾಗಲಿ ಅದರೆಲ್ಲ ನಾನು ನನ್ನನ್ನು ಅವ್ರು ಅದಕ್ಕೆ ಬಳಸ್ಕೊತಾ ಇದ್ರು. ನಾನು ಆ ಕೆಲಸಗಳು ಮಾಡ್ತಾಯಿದ್ದೆ. ಇನ್ನು ಟ್ಯಾಕ್ಸು, ಓನರ್ಗೆ ಬಾಡಿಗೆ ಕಟ್ಟೋದು ಅದೆಲ್ಲ ಅವ್ರು ಆ ಜವಾಬ್ದಾರಿ ಅವ್ರು ಅವ್ರು ನಿರ್ವಹಿಸ್ತಾ ಇದ್ರು.
ನಿಮ್ಮ ಚಿತ್ರ ಪ್ರದರ್ಶನ ಆಗುವಾಗ ಥಿಯೇಟರ್ನಲ್ಲಿ ಏನಾದರೂ ಗಲಾಟೆ ಗಿಲಾಟೆ ಆದರೆ ಅದಕ್ಕೆ ನಿಮ್ಮ ಹೊಣೆ ಏನು?
ಇಲ್ಲ, ಆ ಥರ ಸಂದರ್ಭ ಗಲಾಟೆಗಳ ಎಲ್ಲ ಶಾಂತಿಯುತ ವರ್ತಿಸ್ತಾ ಇದ್ರು.
ಏನು ಅನುಭವ ಆಗಿಲ್ಲ ನಿಮಗೆ?
ನಾವು ಅದೇ ಥರ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದು ಎಲ್ಲ ಥಿಯೇಟರ್ನಲ್ಲಿ ಸ್ವಚ್ಛತೆಯಿಂದ ಆಗಲಿ ಯಾವ ರೀತಿ ಏನು ಎಲ್ಲ ಬಂದೋಬಸ್ತಲ್ಲಿ ನೀಟಾಗಿ ಮಾಡ್ತಾ ಇದ್ದು, ಯಾವುದು ಅಹಿತಕರ ಗಲಾಟೆ ಗಲಾಟೆಗಳು ಯಾವುದು ಇದುವರೆಗೂ ನಡೆದಿಲ್ಲ ಸರ್.
ಯಾಕೆಂದರೆ ಇತ್ತೀಚೆಗೆ ನಾವು ಒಂದು ಯಾವುದೋ ಒಂದು ಸಂಚಿಕೆ ಮಾಡುವಾಗ ಆ ಒಂದು ವಿಷಯ ಗಮನಕ್ಕೆ ಬಂತು ನಮಗೆ. ಈ ಸಂತೋಷ್ ಥಿಯೇಟ್ರಲ್ಲಿ ಹಾಲು ಜೇನು ಚಿತ್ರ ಬಿಡುಗಡೆ ಆಗಬೇಕಾಗಿದ್ದಾಗ ಅವ್ರ ಓನರ್ ಯಾಕೋ ಹಿಂದೇಟ್ ಹಾಕ್ತಾರೆ. ಯಾಕೆಂದರೆ Rajkumar ಚಿತ್ರ ಮೊದಲನೇ ದಿನ ಅಂದ ತಕ್ಷಣ ಜನ ಪರದೆ ಹತ್ರ ಬರ್ತಾರೆ, ಆರತಿ ಎತ್ತಾರೆ, ಕರ್ಪೂರ ಹಚ್ತಾರೆ. ಆಮೇಲೆ ಏನೋ ಒಂದು ಹೊಡೆದಾಟದ ಸೀನು ಅದು ಇದು ಬಂತು ಅಂದರೆ ಅವರ ಒಂದು ಈ ಭಾವಾವೇಶವನ್ನು ತಡಿಲಾರದೆ ಪಕ್ಕದಲ್ಲಿರೋ ಸೀಟ್ ಗೀಟೆಲ್ಲ ಕಿತ್ತಾಕ್ತಾರೆ. ಅದಕ್ಕೆ ಬೇಡ ಅಂತ ತೀರ್ಮಾನ ಮಾಡಿದರು. ಆಮೇಲೆ ಅಭಿಮಾನಿ ಸಂಘದವರು ಹೋಗಿ, ಇಲ್ಲ ನಾವು ಬರೀ ಒಂದು ಫೋಟೋ ಇಟ್ಬಿಟ್ಟು ಅದಕ್ಕೆ ಪೂಜೆ ಗೀಜೆ ಹೊರಗಡೆನೆ ಮಾಡ್ಕೋತೀವಿ, ಅದಕ್ಕೆ ಜಾಗ ಮಾಡ್ಕೊಡಿ ಅಂತ ಹೇಳಿ ಆ ಚಿತ್ರ ಬಿಡುಗಡೆ ಆಯಿತು ಅಂತ ಒಂದು ಪಾಯಿಂಟನ್ನು ಹೇಳಿದ್ವು. ಅದಕ್ಕೆ ನೀವು ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರಲ್ಲ, ಹಂಗಾಗಿ ನಿಮ್ಗೇನಾದರೂ
ಅದು Rajkumar, Vishnuvardhan, Ambarish ಕಾಲಕ್ಕೆ ಅದೆಲ್ಲ ಹೊರ್ಟೋಯ್ತು ಸರ್.
ಹೊರ್ಟೋಯ್ತು.
ಈಗೆಲ್ಲ ಆ ಥರ ಕ್ರೇಜ್ ಇಲ್ಲ. ಈಗ ಈಗ ಈಗೆಲ್ಲ ಪ್ರೇಕ್ಷಕರು ಕೂಡ ತುಂಬ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾರೆ. ಚಿತ್ರಮಂದಿರದಲ್ಲಿ ಯಾವ ರೀತಿ ವರ್ತಿಸ್ಬೇಕು ಆ ರೀತಿ ಎಲ್ಲ ಅವ್ರಿಗೂ ಮೆಚುರಿಟಿ ಬಂದಿದೆ. ಈಗ ಆ ಥರ ಅಹಿತ ಘಟನೆಗಳು ನಡೆಯಕ್ಕೆ ಚಾನ್ಸ್ ಇಲ್ಲ. ಈಗ ಹೊರಟೋಯ್ತು.
ಆ ವೈಭೋಗ ಎಲ್ಲ ಹೊರಟೋಯ್ತು,
ಆ ವೈಭೋಗ ಎಲ್ಲ ಅವ್ರ ಕಾಲಕ್ಕೆ ಹೊರಟೋಯ್ತು.
ಎಷ್ಟು ವರ್ಷ ಮಾಡಿದ್ರಿ ಈ ಚಲನಚಿತ್ರ ವಿತರಣೆ ಪ್ರದರ್ಶನ ಕೆಲಸವನ್ನ?
ಸರ್, ನಾನು ಒಂದು ವರ್ಷ ಮಾಡಿದೆ.
ಒಂದು ವರ್ಷ ಒಂದು ವರ್ಷ ಕೆಲಸ ಮಾಡೋದಕ್ಕೆ ಸಾಕಷ್ಟು ಸುತ್ತಿದ್ರಿ, ಸಾಕಷ್ಟು ಮಾಹಿತಿ ಸಂಗ್ರಹ ಮಾಡಿದ್ರಿ, ಎಲ್ಲ ಸಿದ್ಧತೆ ಮಾಡಿಕೊಂಡೇ ಇಳಿದ್ರಿ.
ಒಂದು ವರ್ಷ ಮಾಡಿದೆ.
ಆದ್ರೂ ಅದು ಪೂರ್ತಿ ಕೈ ನಿಮ್ಮ ಕೈ ಹತ್ತಲಿಲ್ಲ. ಒಂದು ಹಂತದಲ್ಲಿ ಹತ್ತಿತು, ಆಮೇಲೆ
ಇಲ್ಲ. ನಾನು ಆಮೇಲೆ ಏನಕ್ಕೆ ಏನು ಕತ್ತಿಲ್ಲ ಅಂತಲೂ ಸ್ಟಡಿ ಮಾಡಿದೆ, ಕುತ್ಕೊಂಡು ಸ್ಟಡಿ ಮಾಡಿದೆ. ಏನಕ್ಕೆ ಇದು ನನಗೆ ಒಲಿಲಿಲ್ಲ, ನಮಗಿಂತ ಜ್ಞಾನ ಕಡಿಮೆ ಇರ್ತಕ್ಕಂಥವ್ರು, ನನಗಿಂತ ಅಧ್ಯಯನ ಸಂಶೋಧನೆ ಕಡಿಮೆ ಇರೋರೆಲ್ಲ ಚಿತ್ರದಲ್ಲಿ ನಂಬರ್ ಒನ್ ಆಗಿದ್ದಾರೆ.
ಹಾಂ
ನಾನು ಸ್ಟಡಿ ಮಾಡೋರ ಪ್ರಕಾರ ನನ್ನಷ್ಟು ಆಳವಾಗಿ, ತುಂಬ ಆಳವಾಗಿ ಅಧ್ಯಯನ ಮಾಡಿದೆ ನಾನು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿ ಸತಿ ಸುಲೋಚನೆಯಿಂದ ಹಿಡಿದು ಎಂಬತ್ತು ವರ್ಷದ ಇತಿಹಾಸ ನಾನು ಸ್ಟಡಿ ಮಾಡಿದ್ದೀನಿ. ನಾನು ಅವತ್ತಿನ ಕಲಾವಿದ ತಂತ್ರಜ್ಞರಿಂದ ಇವತ್ತಿನವರೆಗೂ ಎಲ್ಲ ಮಾಡಿದ್ದೀನಿ. ಎಲ್ಲಿ ನಾನು ಎಡುವುದೇ ಅಂತ ಅಂದಾಗ, ನೀವೆಷ್ಟೇ ನೀವು ಥಿಯರಿಯಾಗಿ ತಿಳ್ಕೊಂಡಿದ್ರು ನೀವು ವಿತರಕ ಆಗಬೇಕು, ಪ್ರದರ್ಶಕ ಆಗಬೇಕು ಅಂತಂದರೆ ನೀವು ಅಲ್ಲಿ ಥಿಯೇಟ್ರ್ ಲೈನಲ್ಲಿ ಆ ಆ ಕ್ಷೇತ್ರದಲ್ಲಿ ತುಂಬ ವರ್ಷ ಪಳಗಿರಬೇಕು.
ಹಾಂ ಹಾಂ
ಉದಾಹರಣೆಗೆ ಎನ್ ವೀರಸ್ವಾಮಿ ಅವ್ರು ಎಲ್ಲಿ ಅವರು ಡಿಸ್ಟ್ರಿಬ್ಯೂಟರ್ ಆಗಕ್ಕೆ ಮುಂಚೆ ಬೇರೆ ಹತ್ರ ಕೆಲಸ ಮಾಡ್ಕೊಂಡಿದ್ರು, ಒಬ್ಬ ಬಾಕ್ಸ್ ಬಾಯ್ ಆಗಿದ್ರು, ಆಫೀಸ್ ಬಾಯ್ ಆಗಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿನ ಸೂಕ್ಷ್ಮಗಳನ್ನೆಲ್ಲ ತುಂಬ ವರ್ಷ ತಿಳ್ಕೊಂಡ್ರು.
ಹ್ಞೂ
ಅವರ ಪ್ರಾಮಾಣಿಕತೆ, ಅವರ ದಕ್ಷತೆ ನೋಡಿ ಅವ್ರಿಗೆ ಆ ಕ್ಷೇತ್ರ ಒಲಿತು. ನಮ್ಮ ಜಯಣ್ಣ ಭೋಗೇಂದ್ರ ಆಗಿರ್ಬೋದು, ನಮ್ಮ ಬೇರೆ ಯಾವುದೇ ವಿತರಕರು ನೀವು ತಗೊಳ್ಳಿ, ಕೆ ಸಿ ಎನ್ ಗೌಡ್ರೆ ಆಗಿರ್ಬೋದು, ಇವರೆಲ್ಲ ತುಂಬ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿ ತಳಮಟ್ಟದಿಂದ ಬಂದಿದ್ದಾರೆ ಇವರು.
ಹ್ಞೂ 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 ಹ್ಞೂ
ಒಂದು ಬ್ಯಾಟ್ರಿ ಟಾರ್ಚ್ ಹಾಕೋದು ಜನ ಕೂರ್ಸೋದ್ರಿಂದ ಹಿಡಿದು, ಒಂದು ಟಿಕೆಟ್ ಬುಕ್ಕಿಂಗ್ ಕೌಂಟ್ರಿಂದ ಹಿಡಿದು ಸಣ್ಣ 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 ಕೆಲಸ ಮಾಡಿಕೊಂಡು ನಿಧಾನವಾಗಿ ಹೆಜ್ಜೆ ಇಟ್ಕೊಂಡು ಬಂದಿದ್ದಾರೆ. ನಮ್ಮ ಬಿ ಎನ್ ಗಂಗಾಧರ್ ಆಗಿರ್ಬೋದು, ಅವರು ನಾನು ತುಂಬ ಇಷ್ಟಪಡ್ತೀನಿ.
ಹ್ಞೂ ಹಾಂ
ಅವರು ತಳಮಟ್ಟದಿಂದ ಬಂದಿದ್ದಾರೆ. ಬರೀ ಒಂದು ಬರೀ ಒಂದೊಂದು ಸಾವಿರ ರೂಪಾಯಿ ಇಟ್ಕೊಂಡು ಒಂದೊಂದು ಸಿನಿಮಾ ಮಾಡಿದ್ದಾರೆ ಅವರು. ಒಂದು ಸಿನಿಮಾ ಆಲ್ ಓವರ್ Karnataka ಒಂದೊಂದು ಸಾವಿರ ಶುರು ಮಾಡಿದ್ರು ಅವರು.
ಹ್ಞೂ ಹ್ಞೂ
ಅವ್ರದ್ದು ಅದೇ ಅವ್ರದ್ದೆಲ್ಲ ಸ್ಟಡಿ ಮಾಡಿದ್ದೀನಿ ನಾನು ಎಲ್ಲ.
ಹ್ಞೂ
ತುಂಬ ಅಬ್ಬಾಯಿ ನಾಯ್ಡು, ಹ್ಞೂ ಅಬ್ಬಾಯಿ ನಾಯ್ಡು ಇವರೆಲ್ಲ ಸ್ಟಡಿ ಮಾಡಿದ್ದೀನಲ್ಲ.
ಹ್ಞೂ
ಇವರೇನು ಅಂತಂದರೆ ತಳಮಟ್ಟದಿಂದ ಹತ್ತಿದ್ದಾರೆ.
ಹ್ಞೂ
ಒಂದೊಂದೇ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಅದ್ರ ಸೂಕ್ಷ್ಮಗಳನ್ನ ಗ್ರಹಿಸಿ ತುಂಬ ಸ್ಟ್ರಗಲ್ ಮಾಡಿ ಆಮೇಲೆ ಸಕ್ಸಸ್ ಕಂಡಿದ್ದಾರೆ.
ಹ್ಞೂ
ನೀವು ಅಲ್ಲಿ ಏನೂ ನೀವು ಪ್ರಾಕ್ಟಿಕಲಾಗಿ ಪಳಗ್ದಲೆ ಬರೀ ಪುಸ್ತಕದಲ್ಲಿ ತಿಳ್ಕೊಂಡು ಬಂಡವಾಳ ಹಾಕ್ಬಿಟ್ಟು ಮಾಡ್ತೀನಿ ಅಂತ ಹೋದರೆ ಅದು ಯಶಸ್ಸು ತಾತ್ಕಾಲಿಕವಾಗಿ ಸಿಕ್ಬಿಟ್ಟು ಆಮೇಲೆ ನಿಮಗೆ ಅದು ಮಾಯಾ ಜಿಂಕೆ ಆಗುತ್ತೆ.
ಹೌದು.
ಅದೊಂದು ಅಧ್ಯಯನ ಮಾಡಿದೆ, ಅದು ಸೊ ಈ ಕ್ಷೇತ್ರ ನಮಗಲ್ಲ ಅಂತ ಅಂದ್ಕೊಂಡು ನಾನು ವಾಪಸ್ ಬಂದ್ಬಿಟ್ಟು ನನ್ನ ಕ್ಷೇತ್ರಕ್ಕೆ ನಾನು ಹೊರಟೋದೆ ವಾಪಸ್ಸು.
ಹ್ಞೂ. ಯಾಕೆಂದರೆ ಅಲ್ಲಿ ಏನೇನು ಸೂಕ್ಷ್ಮಗಳಿರುತ್ತೆ ಅಂದರೆ, ನಮ್ಮಲ್ಲಿ ಕಪಾಲಿ ಥಿಯೇಟ್ರ್ ಸಿಬ್ಬಂದಿ ವರ್ಗದವರು ನಮ್ಮಲ್ಲಿ ಅವ್ರ ಮ್ಯಾನೇಜರು ಒಬ್ಬರು ಸೇರಿ ಸಂದರ್ಶನಗಳನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಥಿಯೇಟ್ರ್ ನಡೆಸಬೇಕಾದ್ರೆ ಎಷ್ಟೆಲ್ಲ ಕೆಲಸ ಇರುತ್ತೆ ಅನ್ನೋದು ನಮಗೇನು ಅನ್ಸಲ್ಲ. ಏನ್ರೇ ಥಿಯೇಟ್ರಲ್ಲಿ ಸೀಟ್ ತೋರಿಸ್ಬೇಕು, ಟಿಕೆಟ್ ಕೊಡಬೇಕು ಅಂತ ಎಷ್ಟು ಕಷ್ಟ ಇದೆ ಅನ್ನೋದನ್ನ ಅವರೆಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಇನ್ನು ವಿತರಕರ ಬಗ್ಗೆ ನೀವು ಬಂದರೆ, ಈ ಬಿ ಸಿ ಕೇಂದ್ರಗಳಿಗೆಲ್ಲ ಚಿತ್ರಗಳನ್ನು ಕಳಿಸ್ತಾರಲ್ಲ, ನಮ್ಮ ಊರಿಗೆಲ್ಲ ಅವಾಗೆಲ್ಲ ಒಂದು ಬಾಕ್ಸಿಗಿಷ್ಟು ಅಂತ ಒಂದು ವಾರಕ್ಕೆ ಅಂತ ಕಳಿಸ್ತಾ ಇದ್ರು.
ಹ್ಞೂ ಹ್ಞೂ
ಆವಾಗಲೇ ಹೇಳದ್ನಲ್ಲ ನಾನು.
ಹೌದು
ಅಲ್ಲಿ ಆ ಸಿನಿಮಾ ಆಪರೇಟರ್ಗಳು ಒಂದಿಷ್ಟು ಸಿನಿಮಾನ ಕತ್ತರಿಸಿ ಇಟ್ಕೊಂಡ್ಬಿಡ್ತಾಯಿದ್ರು.
ಹೌದು ಹೌದು
ಅದನ್ನು ಅವರು ಈ ಮಳೆಗಾಲದಲ್ಲಿ ಪ್ರೊಜೆಕ್ಟರ್ ಕೆಟ್ಟೋಗ್ಬಾರ್ದು ಅಂತೇಳಿ ಯಾವುದೋ ಒಂದು ಮನೆಯಲ್ಲಿ ಇಟ್ಟಿರ್ತಾರೆ ಅಥವಾ ಯಾವುದೋ ಒಂದು ಆಫೀಸಲ್ಲಿ ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಹೌದು
ಅಲ್ಲಿ ನಮಗೆಲ್ಲ ಅದರದ್ದು ಬಿಡಿ ಬಿಡಿ ಭಾಗಗಳು ಹತ್ತು ಸಿನಿಮಾದು ಸೇರಿಸಿ ಒಂದು ರೀಲ್ ಮಾಡಿ ತೋರಿಸೋರು.
ಹ್ಞೂ ಹೌದು
ಅಂದರೆ ಈ ಮೂಲ ಚಿತ್ರದ ಅದಷ್ಟು ಭಾಗ ಹೊಟ್ಟೋಯ್ತಲ್ಲ, ಅದಕ್ಕೆ ಏನು ಮಾಡೋರಂತೆ, ರೀಲ್ ಕೊಡೋವಾಗ ತೂಕ ಹಾಕಿ ಕೊಡೋದಂತೆ, ವಾಪಸ್ ಕೊಡುವಾಗ ನೀನು ಅಷ್ಟೇ ತೂಕ ಕೊಡಬೇಕು ಅಂತ.
ಹೌದು ಹೌದು ಹ್ಞೂ ಹೌದು
ಯಾಕೆಂದರೆ ರೀಲ್ ಬಿಚ್ಕೊಂಡು ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಲ್ಲ ನೀನು ಎಲ್ಲಿ ಕತ್ತರಿಸಿದೀಯ ಅಂತ. ಆ ಬಾಕ್ಸು ನಾವು ರೈಲ್ವೆ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡಲ್ಲೆಲ್ಲ ನೋಡ್ತಾ ಇದ್ವು ಒಂದು ಕಾಲದಲ್ಲಿ. ಈ ಕಿತ್ತೋಗಿರೋ ಟ್ರಂಕು, ದೊಡ್ಡ ಟ್ರಂಕು, ಈ ಮಿಲ್ಟ್ರಿಯವರು ಇವರು ಎಲ್ಲ ತೊಗೊಂಡೋಗ್ತಾರಲ್ಲ ಟ್ರಂಕು, ಆ ಥರದ್ದು ಒಂದು ಟ್ರಂಕು, ಅದರಲ್ಲಿ ರೀಲ್ಗಳಿರುತ್ತೆ.
ಹೌದೌದು ಹೌದು ಹಾಂ ಹ್ಞೂ ಹೌದು
ಎಷ್ಟು ರೀಲು ಅಂತ ಬರೆದಿರ್ತಾರೆ, ಆ ಸಿನಿಮಾ ಹೆಸರು ಬರೆದಿರ್ತಾರೆ. ಆ ಆ ಬಾಕ್ಸ್ ನೋಡಿದ್ರೆ ನಮಗೇನೋ ಒಂದು ಖುಷಿ, ಯಾವುದೋ ಒಂದು ಸಿನಿಮಾದ ಬಾಕ್ಸ್ ನಾವು ನೋಡ್ತಾ ಇದ್ದೀವಲ್ಲ ಅಂತ.
ಹೌದು
ಅದೆಲ್ಲೋ ಹೋಗಿ ಪ್ರದರ್ಶನ ಆಗತ್ತೆ, ಅಲ್ಲಿಂದ ವಾಪಸ್ ಬರುತ್ತೆ, ಬರುವಾಗ ಅದರಲ್ಲಿ ಒಂದಿಷ್ಟು ಕತ್ತರಿಸಿರ್ತಾರೆ ಅಂತ ಹೇಳಿ ತೂಕ ಹಾಕಿ ಕೊಡೋರು ಅಂತ.
ಹ್ಞೂ ಹೌದು.
ಅಂದರೆ ನೀವು ಹೇಳಿದ್ರಲ್ಲ ಈಗ ಕೆಲವು ಸೂಕ್ಷ್ಮಗಳು ನಮಗೆ ಗೊತ್ತಿಲ್ಲದೆ ಇದ್ದರೆ, ಆ ತಳಮಟ್ಟದಿಂದ ನಾವು ಬಂದಿಲ್ಲ ಅಂದರೆ ಅಲ್ಲಿ ಏನೇನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ ಅಂತ.
ಹ್ಞೂ ಹ್ಞೂ ಹಾಂ ಹೌದು.
ಈಗ ನೀವು ವಿತರಣಾ ಕ್ಷೇತ್ರದ ಬಗ್ಗೆ ಸಾಕಷ್ಟು ವಿಚಾರ ಹೇಳಿದ್ರಿ.
ಹ್ಞೂ
ಒಂದು ವರ್ಷದ ನಿಮ್ಮ ಅನುಭವವನ್ನು ಎರಡು ಸಂಚಿಕೆಗಳಲ್ಲಿ ನಮಗೆ ಸರಿಯಾಗಿ ಅರ್ಥ ಆಗೋ ಹಾಗೆ ಹೇಳಿದ್ದೀರಿ.
ಹ್ಞೂ
ಈ ಹೋಟೆಲ್ ಉದ್ಯಮಕ್ಕೆ ನೀವು ಹೇಗೆ ಬಂದಿದ್ದು, ಅಲ್ಲಿನ ಅನುಭವಗಳು ಹೇಳಿ.
ಹೋಟೆಲ್ಲು ಉದ್ಯಮಕ್ಕೆ ಬರೋಕ್ಕೆ ಮುಂಚೆ ನಾನು ಆಟೋ ಓಡಿಸ್ತಾ ಇದ್ದೆ.
ಹ್ಞೂ
ಆಟೋ ಓಡಿಸಿದಾಗ ನನಗೆ ಈ ಆಟೋ ಡಿಪಾರ್ಟ್ಮೆಂಟಲ್ಲಿ ಏನೋ ಫ್ಯಾಮಿಲಿನ ಸಲಹೋಗ್ಬೋದು, ಆದರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸಂಪಾದನೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಆಸೆ ಇರುತ್ತೆ.
ಹೌದೌದು.
ಅದನ್ನು ಪೂರೈಸ್ಕೊಳ್ಳೋಕೆ ಆಗಲ್ಲ ಅನ್ನೋದು ಕನ್ಫರ್ಮ್ ಆಯಿತು.
ಹ್ಞೂ ಹ್ಞೂ ಅಲ್ಲಿಂದ ಅಲ್ಲಿಗೆ ಆಗತ್ತಷ್ಟೆ, ಸಾಕ್ಬೋದು ಅಷ್ಟೆ.
ನಮ್ಮ ಅಲ್ಲಿಂದ ನಮ್ಮ ಫ್ಯಾಮಿಲಿ ಸಾಕ್ಬೋದು, ಮೇಂಟೈನ್ ಮಾಡ್ಬೋದು, ಆಗಲ್ಲ.
ಮಹತ್ವಾಕಾಂಕ್ಷೆ ಇಟ್ಕೊಂಡು ಹೋಗಬಾರ್ದು,
ನನ್ನ ನನ್ನ ಮಹತ್ವಾಕಾಂಕ್ಷೆ ಇದು ಸಿನಿಮಾ ಲ್ಯಾಂಡಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ.
ಮಾಡಬೇಕು ಅಂತ
ಅದಕ್ಕೆ ಪೂರಕವಾಗಿ ಆಟೋ ಅಷ್ಟೇನೋ ನನಗೆ ಆಗಲ್ಲ.
ವರ್ಕ್ ಆಗಲ್ಲ. ಹ್ಞೂ
ಅದಕ್ಕೆ ನಾನು ಏನು ಬೇರೆ ಏನು ಬಿಸ್ನೆಸ್ ಮಾಡ್ಬೋದು ಅಂತೇಳಿ ಒಂದು ಮತ್ತೆ ಎರಡು ಮೂರು ತಿಂಗಳು ಕೂತು ಆಟೋನ ಸ್ಟಾಪ್ ಮಾಡಿ ಒಂದು ಮೂರು ನಾಲ್ಕು ಎರಡು ತಿಂಗಳು ಮೂರು ತಿಂಗಳು ಸ್ಟಡಿ ಮಾಡಿದೆ.
ಹ್ಞೂ
ಏನು ಇಲ್ಲ ಬೇರೆ ಬಿಸ್ನೆಸ್ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನನ್ನ ಹತ್ರ ಇರೋ ಬಂಡವಾಳಕ್ಕೆ ನನಗಿರೋ ಐಡಿಯಾಗೆ ಚಿಕ್ಕದಾಗಿ ಒಂದು ಹೋಟ್ಲು ಮಾಡಬಹುದು ಅಂತ ಅನ್ನಿಸ್ತು.
ಹ್ಞೂ
ಹೋಟ್ಲು ಮಾಡಬೇಕು ಅಂತ ಅಂದ ತಕ್ಷಣ ಅದಕ್ಕೆ ಏನೋ ಪ್ರಕೃತಿ ಮೊದಲಿಂದ ನನಗೊಂದು ಅದೊಂದು ಪವಾಡಗಳನ್ನ ಮೊದಲಿಂದನೂ ಆಗ್ತಾಯಿದೆ ನನ್ನ ಲೈಫಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಪೂರಕವಾಗಿ ಸಂದರ್ಭಗಳು ಕೊಡ್ತಾ ಬರುತ್ತೆ ನನಗೆ.
ಹ್ಞೂ
ಯಾರ ಹತ್ರ ಇದು ವಿಷಯಗಳು ಹಂಚ್ಕೊಂಡಾಗ, ಏ ನಾನು ಭಟ್ರ ಕೆಲಸಕ್ಕೆ ನಾನು ಬರ್ತೀನಿ ಅಂತ ಯಾರೋ ಒಬ್ರು ನಮ್ಮ ಸ್ನೇಹಿತರು ಹೇಳೋವಂಥದ್ದು, ಇನ್ನೊಬ್ರು ಯಾರೋ ಸ್ನೇಹಿತರು ಸಿಕ್ಬಿಟ್ಟು ಏ ನಾನು ಬಿ ಬಿ ಎಂ ಪಿಯಿಂದ ಲೈಸೆನ್ಸ್ ಕೊಡಿಸ್ತೀನಿ ಅಂತ ಸಿಗೋದು, ಇನ್ನೊಬ್ಬ ಇನ್ನೊಬ್ರು ಯಾರೋ ಬಂದ್ಬಿಟ್ಟು ನಾನು ಇದರ ಮಾರ್ಕೆಟಲ್ಲಿ ಬಂದು ಅದಕ್ಕೆ ಬೇಕಾದ ಪಾತ್ರೆ ಸಾಮಾನುಗಳು ಕೊಡಿಸ್ತೀನಿ, ಮಿಕ್ಸಿ ಗ್ರೈಂಡ್ರು ಅದೇನಿದೆ ಅದೆಲ್ಲ ಏನು ಅದ್ರ ಕ್ಷೇತ್ರದ ಬಗ್ಗೆ ಏನೊಂದು ಏನೂ ನಂಗೆ ಅನುಭವ ಇಲ್ಲ, ನಾನು ಯಾರ ಹತ್ರನೂ ಕೆಲಸನೂ ಮಾಡಿಲ್ಲ, ಒಂದು ಐಟಮ್ಮು ಮಾಡೋಕ್ಕೂ ನಂಗೆ ಗೊತ್ತಿರಲಿಲ್ಲ.
ಹ್ಞೂ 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 ಇಲ್ಲ. ಹಾಂ ಹ್ಞೂ
ಸೊ ಮಾಡಬೇಕು ಅಂತ ಅಂದ್ಕೊಂಡೆ, ಅದನ್ನು ಶುರು ಮಾಡಿದೆ. ಅದು ಪೂರಕವಾಗಿ ಕೂಡ್ಕೊಂಡು ಬಂತು.
ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಒಂದು ಏರಿಯಾ ಫಿಕ್ಸ್ ಮಾಡ್ಕೊಂಡು ನಾನು ಯಾವ ಆಟೋ ಓಡಿಸ್ಬೇಕಾದ್ರೆ ಯಾವ ಏರಿಯಾಗೆ ಹೋಗಿ ಊಟ ತಿಂಡಿ ಹುಡುಕ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತಿತ್ತೋ ತಡ ಆಗ್ತಿತ್ತೋ ಸಿಗ್ತಾ ಇರಲಿಲ್ವೋ ಅದೇ ಏರಿಯಾದಲ್ಲಿ ಹೋಟ್ಲು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ.
ಹ್ಞೂ ಹ್ಞೂ
ಯಾವ್ದಾರು ಏರಿಯಾಗೆ ಹೋದ್ರೆ ಊಟ ಮಾಡಿ ಹೊಟ್ಟೆ ಹಸಿದಾಗ ತಕ್ಷಣ ಹೋಟ್ಲು ಸಿಗಬೇಕು, ಎಲ್ಲಿ ಪರದಾಡ್ತಾ ಇದ್ದೀವಿ ಅಂತಲೇ ಸ್ಟಡಿ ಮಾಡಿದೆ.
ಹ್ಞೂ
ಅದೊಂದು ನನಗೆ ಆಟೋದಲ್ಲಿ ಹೆಲ್ಪ್ ಆಯಿತು.
ಹ್ಞೂ
ಆ ಆವಾಗ ನನಗೆ ಈ ಡೈರಿ ಸರ್ಕಲ್ ಪಕ್ಕ ಅಲ್ಲಿ ಬಂದಾಗ ಸ್ವಲ್ಪ ಊಟದ ಸಮಸ್ಯೆ ಇತ್ತು ಅಲ್ಲಿ ತುಂಬ, ಸೊ ಪರದಾಡಬೇಕಾಗಿತ್ತು ಒಂದು ಒಳ್ಳೆ ಹೋಟ್ಲಿಗೆ.
ಹಾಂ ಹಾಂ ಹಾಂ
ನಾನು ಇಲ್ಲೇ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು.
ಅಂತ ಅನ್ನಿಸ್ತು ಹಾಂ
ಹಂಗೆ ಅಂದ್ಕೊಂಡು ಒಂದು ಕಿಲೋಮೀಟ್ರ್ ಆಟೋ ರನ್ ಮಾಡಿದ ತಕ್ಷಣ ಅಲ್ಲೇ ಒಂದು ಟೂಲೆಟ್ ಬೋರ್ಡ್ ನೋಡಿದೆ.
ಹಾಂ ಹಾಂ
ಟೂಲೆಟ್ ಬೋರ್ಡ್ ನೋಡಿದ ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ.
ಹ್ಞೂ
ಫೋನ್ ಮಾಡಿದ ತಕ್ಷಣ ನಂತ ಇದ್ದಿದ್ದೆ ಬಜೆಟು ಅರವತ್ತು ಸಾವಿರ ಇತ್ತು.
ಹ್ಞೂ
ಅವರು ಕರೆಕ್ಟಾಗಿ ಅರವತ್ತು ಸಾವಿರ ಅಡ್ವಾನ್ಸ್ ಹೇಳಿದ್ರು.
<laughs> ಎಲ್ಲ ಕೂಡು ಬಂತು.
ಕೂಡ ಬಂತು.
ಹ್ಞೂ
ಸರಿ, ಅರವತ್ತು ಸಾವಿರ ಅಡ್ವಾನ್ಸ್ ಕರೆಕ್ಟ್ ಆಯಿತು. ಈಗ ಪಾತ್ರೆಗೆಲ್ಲ ಏನು ಮಾಡೋದು, ವಾ ಇದಕ್ಕೆಲ್ಲ ಏನು ಮಾಡೋದು, ನಂತರ ಆಟೋ ಐತಲ್ಲ ಅದು ಆಟೋ ಮಾರಿಬಿಟ್ಟೆ.
ಹ್ಞೂ ಹ್ಞೂ
ಆಟೋ ಮಾರಿ ಅದಕ್ಕೆಲ್ಲ ಏನು ಬೇಕೋ ಗ್ರೈಂಡ್ರು, ಮಿಕ್ಸಿ, ಪಾತ್ರೆ ಅದಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡಿಕೊಂಡು ಹೋಟ್ಲು ಸ್ಟಾರ್ಟ್ ಮಾಡಿದೆ.
ಹ್ಞೂ ಹಾಂ
ಏನಂದ್ರೆ ಏನೂ ಅನುಭವ ಇಲ್ಲ. ಭಟ್ರುಗಳೆಲ್ಲ ಒಂದು ಕಡೆಯಿಂದ ಕೂಡ್ಕೊಂಬಂದರು, ಕ್ಲೀನರು ಭಟ್ರು ಎಲ್ಲ ಕೂಡ್ ಕೂಡ್ಕೊಂಬಂದರು.
ಹ್ಞೂ ಹ್ಞೂ
ಮೊದಲನೇ ದಿವಸನೇ ಒಂದು ಸಾವಿರ ರೂಪಾಯಿ ವ್ಯಾಪಾರ ಆಯಿತು.
ಹ್ಞೂ
ಎರಡನೇ ದಿನ ಎರಡು ಸಾವಿರ, ಮೂರನೇ ದಿನ ಮೂರು ಸಾವಿರ, ಕೊನೆಗೆ ಅದು ಇಪ್ಪತ್ತೈದು ಸಾವಿರವರೆಗೂ ತಲುಪ್ತು.
ಹ್ಞೂ ಹ್ಞೂ ಎಷ್ಟು ದಿನದಲ್ಲಿ?
ಒಂದು ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ಪಿಕಪ್ ಆಗ್ಬಿಡ್ತು.
ಅಷ್ಟರಲ್ಲಿ ಪಿಕಪ್ ಆಯಿತು. ಹ್ಞೂ.
ಅದು ನಿಭಾಯಿಸೋಕ್ಕೆ ನನಗೆ ಶಕ್ತಿ ಇರಲಿಲ್ಲ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ಅದು ನನಗೆ ಗೊತ್ತಿಲ್ಲದಲೇ ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದೆ, ಅದು ಆ ಮಟ್ಟಕ್ಕೆ ಕ್ಲಿಕ್ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹಾಂ ಹಾಂ
ಅವಾಗ ಗೊತ್ತಾಯ್ತು ನನಗೆ, ನನಗಿರೋ ಈ ಚಿಕ್ಕ ಹೋಟ್ಲಿನಲ್ಲಿ ಈ ಚಿಕ್ಕ ಗ್ರೈಂಡ್ರು, ಈ ಚಿಕ್ಕದು ಪಾತ್ರೆಗಳು ಸಾಕಾಗಲ್ಲ ಆಯಿತು.
ಹ್ಞೂ ಹ್ಞೂ ಹಾಂ ಹಾಂ
ಅವೆಲ್ಲ ಅವತ್ತವತ್ತೇ ದುಡ್ದು ಅವತ್ತವತ್ತೇ ಬೇರೆ ಬೇರೆ ದೊಡ್ಡ ಗ್ರೈಂಡ್ರು, ದೊಡ್ಡ ಹೈ ಟೆಕ್ನಾಲಜಿ ಮಿಕ್ಸಿ, ಪಾತ್ರೆಗಳು ಎಲ್ಲ ದೊಡ್ಡದಾಗಿ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಜಾಗ ಸಾಕಾಗ್ತಿರ್ಲಿಲ್ಲ.
ಹಾಂ
ಕೊನೆಗೆ ಅದು ಪಕ್ಕದಲ್ಲೇ ಒಂದು ಜಾಗ ಒಂದು ದೊಡ್ಡದು ಸಿಕ್ತು, ಅಲ್ಲಿಗೆ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ವ್ಯಾಪಾರನೂ ವೃದ್ಧಿ ಆಯಿತು, ಅನುಕೂಲನೂ ಆಯಿತು.
ಹ್ಞೂ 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 ಹ್ಞೂ
ಆ ಥರ ವ್ಯಾಪಾರ ಶುರುವಾಯಿತು. ಹಂಗಾಗಿ ಹೋಟ್ಲೂರಿನಲ್ಲಿ ಒಂದು ಕಳೆದ ಒಂದು ಹದಿನೆಂಟು ವರ್ಷ ಕಂಟಿನ್ಯೂ ಮಾಡಿದೆ ಸರ್.
ಹ್ಞೂ ನಾನು ಬಂದಿದ್ದೀನಿ ನಿಮ್ಮ ಹೋಟ್ಲಿಗೆ, <laughs> ಶ್ರೀ ಗುರು ಹೋಟ್ಲಿಗೆ ಬಂದಿದ್ದೀನಿ.
ಹ್ಞೂ ಹೌದು ಸರ್, ಹೌದು ಹೌದು.
ನೀವು ಮಾಡಿದ, ಅಂದರೆ ನೀವು ಮಾರಾಟ ಮಾಡಿದ ಅಡುಗೆನ, ಯಾಕೆಂದ್ರೆ ನೀವು ಮಾಡಿದ್ದಲ್ಲ.
ಹಾಂ, ನನ್ನ ಕಾನ್ಸೆಪ್ಟು ನನ್ನ ಹೋಟ್ಲು ಕ್ಲಿಕ್ ಆಗೋದಕ್ಕೆ ನಾನು ಏನು ಕಾನ್ಸೆಪ್ಟ್ ಅಂದರೆ,
ಹಾಂ
ಕಡಿಮೆ, ಎಲ್ಲಗಿಂತ ಕಡಿಮೆ ಇರಬೇಕು, ರುಚಿ ಇರಬೇಕು,
ಹಾಂ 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 ಹ್ಞೂ
ಮತ್ತು ಕ್ಲೀನ್ ಇರಬೇಕು.
ಹಾಂ ಹ್ಞೂ
ಈ ಕಾನ್ಸೆಪ್ಟ್ ಇಟ್ಕೊಂಡೆ ನಾನು ಮಾಡಿದ್ದು. ಅದು ಸಾಮಾನ್ಯ ಜನಗಳಿಗೆ ಭಾಳ ಇಷ್ಟ ಆಗೋಯ್ತು ಅಲ್ಲಿ.
ಹ್ಞೂ ಹ್ಞೂ
ಹಂಗಾಗಿ ನಾನು ಬೇಗ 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 ಕ್ಲಿಕ್ ಆಗೋಯ್ತು ಹೋಟ್ಲು.
ಹ್ಞೂ ಆಮೇಲೆ ಎಲ್ಲಿ ಡಿಮ್ಯಾಂಡ್ ಇತ್ತೋ ಅಲ್ಲೇ ಮಾಡಿದ್ದೀರಿ.
ಹ್ಞೂ ಹಾಂ, ಹೌದು
ನೀವೇ ಸ್ವತಃ ಕಷ್ಟ ಅನುಭವಿಸಿ ಅಲ್ಲಿ ಊಟ ಸಿಕ್ಕದೆ ಆ ಜಾಗದಲ್ಲೇ ಓಪನ್ ಮಾಡಿದ್ರಿ, ಅದರಿಂದಾಗಿ ಅಲ್ಲಿ ಕ್ಲಿಕ್ ಆಯಿತು.
ಹೌದು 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 ಸರ್, ಹೌದು.